ಪುರಸಭೆ ಬಜೆಟ್ ಪೂರ್ವಭಾವಿ ಸಭೆ. ಮಾನ್ವಿ ಪಟ್ಟಣದ ಜನರ ಸಮಸ್ಯೆಗಳಿಗೆ ಬಜೆಟ್ ಮಂಡನೆ ಮಾಡಬೇಕು. ಪ್ರಭುರಾಜ್ ಕೊಡ್ಲಿ. ಅನುದಾನ ಅಭಿವೃದ್ಧಿ ಕಡೆಗೆ ಹೋಗಬೇಕು. ಅಮೃತ ಟೂ ಪಾಯಿಂಟ್ ಓ ಅನುದಾನ ಯೋಜನೆಯಡಿಯಲ್ಲಿ ಎಪ್ಪತ್ಮೂರು ಕೋಟಿ ಅನುದಾನ ಅಧಿಕಾರಿಗಳ ಬೇಜವಾಬ್ದಾರಿ, ಸಂಬಂಧಪಟ್ಟ ಏಜೆನ್ಸಿ ಜವಾಬ್ದಾರಿತನ ಅನುದಾನ ದುರುಪಯೋಗ ಆಗುತ್ತಿದೆ. ಮಾನ್ವಿ ಜನತೆ ಬಯಸದ್ದು ತಮ್ಮಲ್ಲಿ ಒಂದೇ, ಶುದ್ಧವಾದ ನೀರು, ವಿದ್ಯುತ್, ಸ್ವಚ್ಛತೆ ಇಷ್ಟು ಕೊಟ್ರೆ ಸಾಕು. ಜನಗಳು ಅಧಿಕಾರಿಗಳ ಫೋಟೋ ಇಟ್ಟು ಪೂಜಿಸ್ತಾರೆ. ಆದರೆ ಅದು ಯಾವುದು ಕೊಡದೆ ಬಂದ ಅನುದಾನ ದುರುಪಯೋಗ ಆಗುತ್ತಿದೆ. ಹಾಕಿರುವ ಸಿಸಿ ರಸ್ತೆ ಮೇಲೆ ಪುನಃ ಬಿಲ್ ಮಾಡುವುದು ತಪ್ಪು. ಈ ಬಿಲ್ ಬಡವರ ಸಮಸ್ಯೆಗಳಿಗೆ ಉಪಯೋಗ ಆಗಬೇಕೇ ಹೊರತು ಬೇಕಾಬಿಟ್ಟಿ ಉಪಯೋಗ ಆಗಬಾರದು ಎಂದು ಹೋರಾಟಗಾರರು ಪ್ರಭುರಾಜ್ ಕೊಡ್ಲಿ ಗುಡುಗಿದ್ರು. ವರದಿ M D Ghouse, N K S T V four, Manvi.
ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀ ಎಂ ಪಿ ಸೌಕರ್ಯರಾಗಿರ್ಬೋದು, ನಮ್ಮ ಹಿಂದಿನ ಶಾಸಕರಾಗಿರ್ತಕ್ಕಂಥ ರಾಜ ವೆಂಕಟಪ್ಪ ನಾಯಕ್ ದೊರೆಗಳಾಗಿರ್ಬೋದು, ಹಿಂದಿನ ಶಾಸಕರಾಗಿರ್ತಕ್ಕಂಥ ಗಂಗಾಧರ ನಾಯಕ್ ಆಗಿರ್ಬೋದು ಮತ್ತು ಬ್ಯಾಗರ್ ಬಸವನಗೌಡರಾಗಿರ್ಬೋದು, ಹಲವಾರು ಸ ಜನಪ್ರತಿನಿಧಿಗಳು ತಮ್ಮದಾಗಿರ್ತಕ್ಕಂಥ ಗುರಿ ಇಟ್ಟುಕೊಂಡು, ಉದ್ದೇಶ ಇಟ್ಟುಕೊಂಡು ಈ ನಮ್ಮ ಮಾನವೀಯ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಶ್ರಮ ಪಟ್ಟಿದ್ದಾರೆ. ಯಾವಾಗ ಅಧಿಕಾರಿಗಳು ಈ ಅಭಿವೃದ್ಧಿ ನಿಟ್ಟಿನಲ್ಲಿ ಅವರಿಗೆ ಸಲಹೆ ನೀಡಿದಾಗ, ಜನಪ್ರತಿನಿಧಿಗಳು ತಾವು ಗಮನಕ್ಕೆ ತಂದಾಗ ಅವ್ರು ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ವಿಶ್ವಾಸದೊಂದಿಗೆ ಈಗಲೂ ಸಹ ಅಷ್ಟೇ ಈ ಸೂಚನೆಗಳನ್ನ ಅಥವಾ ಈ ಸಲಹೆಗಳನ್ನ ಕೇವಲ ಬರವಣಿಗೆಯಲ್ಲಿ ಇಟ್ಟುಕೊಳ್ಳದೇನೆ ಮಾನವ ಜನತೆಯ ಅಭಿವೃದ್ಧಿಗೋಸ್ಕರ ನಿಟ್ಟಿನಲ್ಲಿ ಆ ಒಂದು ಬಜೆಟ್ ಸಭೆಯಲ್ಲಿ ತಾವು ಮಂಡನೆ ಮಾಡ್ತಿರತಕ್ಕಂಥ ಭಾವನೆಯೊಂದಿಗೆ ಹೇಳಕ್ ಇಷ್ಟಪಡ್ತಾ ಇದ್ವಿ. ಯಾಕೆಂತಂದ್ರೆ ಸರ್ಕಾರ ಅನುದಾನ ನಿಮ್ಮ ಎಷ್ಟು ಬರುತ್ತೆ ಇಲಾಖೆಗೆ ಅಂತಕ್ಕಂಥದನ್ನ ತಾವು ಮನನ ಮಾಡಿಕೊಂಡು ಅದರ ಗಮನದಲ್ಲಿಟ್ಟುಕೊಂಡು ಅದರ ಜೊತೆಗೆ ಸರ್ಕಾರದ ಇನ್ನಿತರ ಯೋಜನೆಗಳು, ಎಚ್ ಕೆ ಡಿ ಅನುದಾನ ಆಗಿರ್ಬೋದು, ನಂತರದಲ್ಲಿ ನಗರಾಭಿವೃದ್ಧಿ ಯೋಜನೆ ಆಗಿರ್ಬೋದು, ಅಥವಾ ಇನ್ನಿತರ ಯೋಜನೆಗಳಿಂದ ಬರ್ತಕ್ಕಂಥ ಅನುದಾನವನ್ನ ಅವೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ಮಾನವ ಬಗ್ಗೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿದಾಗ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ನಗರವನ್ನು ಕಟ್ಟಲಿಕ್ಕೆ ಉತ್ತಮವಾಗಿರ್ತಕ್ಕಂಥ ಯೋಜನೆಗಳನ್ನ ಜನರಿಗೆ ಕಲಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದೀಗ ನಮ್ಮ ಮಾನವ ಜನತೆ ನಿಮ್ಮಿಂದ ಬಯಸ್ತಕ್ಕಂಥದ್ದು, ಪುರಸಭೆಯಿಂದ ಬಯಸ್ತಕ್ಕಂಥದ್ದು ಮೂರು. ಒಂದು ಶುದ್ಧವಾದ ಕುಡಿಯುವ ನೀರು, ಒಂದು ಬೀದಿ ದೀಪದ ವ್ಯವಸ್ಥೆ, ನಂತರದಲ್ಲಿ ನಿವೇಶನ ರಹಿತ ಆ ಬಡ ಕುಟುಂಬಗಳಿಗೆ ನಿವೇಶನಗಳು. ಇದನ್ನು ನೀವು ಕೊಟ್ಟಾಗ ಜನ ನಿಮ್ಮನ್ನು ನೆನೆಸ್ತಾರೆ, ಮಾನವೀಯ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಹಿಂದೆ ನಾವು ಹಿಂದೆ ಜ ನೀವು ಅದನ್ನ ಅತಿ ಒತ್ತು ಕೊಟ್ಟಿರ್ತಕ್ಕಂಥದ್ದನ್ನ ನಾನು ಅಲ್ಲಗಳೆಯಲಾರೆ. ಆದ್ರೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಉದಾಹರಣೆ ಎಕ್ಸಾಂಪಲ್, ಉದಾಹರಣೆಗೆ ಕಳೆದ ಸಾಲ ಬಂದಿರತಕ್ಕಂಥ ಅಮೃತ ಟೂ ಪಾಯಿಂಟ್ ಜೀರೋ ಅದ್ರ ಬಂದಿರತಕ್ಕಂಥ ಅನುದಾನ ಸುಮಾರು ಒಂದು ಕೋಟಿ ಸಾರಿ ನೂರು ಕೋಟಿ ಚಿಲ್ಲರ, ಎಪ್ಪತ್ತಾರು ಕೋಟಿ ಚಿಲ್ಲರ ಇನ್ನೊಂದಿರ್ತಕ್ಕಂಥ ಸೇರಿಸಿ ಎಪ್ಪತ್ತಾರು ಕೋಟಿಯಲ್ಲಿ ನೀವು ಅನುದಾನವನ್ನು ಸದ್ಬಳಕೆ ಮಾಡಿದ್ರೆ, ಎಪ್ಪತ್ತಾರು ಕೋಟಿಗೆ ಉತ್ತಮವಾಗಿರ್ತಕ್ಕಂಥ ಕ್ರಿಯೋಜನೆ ಕೊಟ್ಟಿದ್ರೆ ಇವತ್ತೇನು ಮಾನ್ವಿ ಜನತೆಯನ್ನು ನೀರಿನ ಅಭಾವ ಎದುರಿಸ್ತಿದಾರಲ್ಲ, ಆ ಪರಿಸ್ಥಿತಿ ಬರ್ತಾ ಇರಲಿಲ್ಲ. Two point zero Amrutha two point zero ಅಂತಕ್ಕಂಥ ಯೋಜನೆಯಲ್ಲಿ ಬಂದಿರತಕ್ಕಂಥ ಎಪ್ಪತ್ಮೂರು ಕೋಟಿ ಅನುದಾನ ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿ, ಆ ಸಂಬಂಧಪಟ್ಟ ಏಜೆನ್ಸಿ ಬೇಜವಾಬ್ದಾರಿತನದಿಂದ ಇವತ್ತು ಅನುದಾನ ದುರ್ಬಳಕೆ ಆಗ್ತಾ ಇದೆ. ಕೋಟಿಯಲ್ಲಿ ನಾನು ನಿಮ್ಗೆ ಸಲಹೆ ಕೊಡ್ತಕ್ಕಂಥದ್ದು, ನಮ್ಮ ಪುರಸಭೆ ಆಡಳಿತ ಮಂಡಳಿ, ಪುರಸಭೆ ಮುಖ್ಯಾಧಿಕಾರಿಗಳು ಮನಸ್ಸು ಮಾಡಿದ್ರೆ ಆ ಎಪ್ಪತ್ಮೂರು ಕೋಟಿಯಲ್ಲಿ ನಮ್ಮಲ್ಲಿ ಆಗಿರ್ತಕ್ಕಂಥದ್ದು ಸುಮಾರು ಇಪ್ಪತ್ತೇಳು ವಾರ್ಡ್ಗಳು. ಒಂದೊಂದು ವಾರ್ಡಿನಲ್ಲಿ ನೀವು ಆ ಎಪ್ಪತ್ಮೂರು ಕೋಟಿಯಲ್ಲಿ ಒಂದು ಕೋಟಿ ವೆಚ್ಚ ಮಾಡಿ ಒಂದೊಂದು ವಾರ್ಡಿಗೆ ಒಂದು ನೀರು ಟ್ಯಾಂಕ್ ಖರ್ಚು ಮಾಡಿದ್ರೆ ನಿಮ್ಗೆ ಎಷ್ಟು ಖರ್ಚಾಗ್ತಿತ್ತು ಅಲ್ಲಿ? ಇಪ್ಪತ್ತೇಳು ಕೋಟಿ ಇಪ್ಪತ್ತೇಳು ಕೋಟಿ ಖರ್ಚಾಗ್ತಿತ್ತು. ಒಂದೊಂದು ವಾರ್ಡಿಗೆ ಸಪ್ರೇಟ್ ನೀರು ಟ್ಯಾಂಕ್ ಅಪ್ಪ. ಆ ನೀರು ಟ್ಯಾಂಕ್ ಕಟ್ಟಿದ್ರೆ ಇಪ್ಪತ್ತೇಳು ಕೋಟಿಯಲ್ಲಿ ಆ ಅನುದಾನದಲ್ಲಿ ಒಂದು ನೀರು ಟ್ಯಾಂಕ್ ಕಟ್ಟಬಹುದಾಗಿತ್ತು. ಇನ್ನು ಉಳಿತಕ್ಕಂಥ ಸುಮಾರು ಐವತ್ತು ಕೋಟಿ ವೆಚ್ಚದಲ್ಲಿ ನೀವು ಉತ್ತಮವಾಗಿರ್ತಕ್ಕಂಥ ಪೈಪ್ ಲೈನ್ ಮಾಡಿ ನೀವು ನೀರು ಕೊಡ್ಬೋದಾಗಿತ್ತು. ಬಟ್ ಈ ಎಪ್ಪತ್ಮೂರು ಕೋಟಿ ಇದೆಯಲ್ಲ, ಆ ಎಪ್ಪತ್ಮೂರು ಕೋಟಿಯನ್ನ ಆ ಗುತ್ತೇದಾರರಿಗೆ ಲಾಭ ಮಾಡೋಕ್ಕೋಸ್ಕರನೇ ಅಮೌಂಟ್ ಖರ್ಚು ಮಾಡ್ತಕ್ಕಂಥದ್ದು. ಈ ರೀತಿಯಾದಾಗ ಮಾನ್ವಿ ಜನರಿಗೆ ಕುಡಿಯಕ್ಕೆ ನೀರು ಕೊಡಕ್ಕೆ ಸಾಧ್ಯನಾ? ಈಗ ಎಪ್ಪತ್ಮೂರು ಕೋಟಿಯಲ್ಲಿ ಕಟ್ತಕ್ಕಂಥ ಇನ್ನು ಎರಡೇ ನೀರಿನ ಟ್ಯಾಂಕ್, ಒಂದು ಜಯನಗರ, ಒಂದು ಎ ಪಿ ಎಂ ಸಿಯಲ್ಲಿ ಎರಡೇ ನೀರಿನ ಟ್ಯಾಂಕ್ ಕಟ್ತಾ ಇದ್ರಿ ಎಪ್ಪತ್ಮೂರು ಕೋಟಿ ಕ್ರಿಯೋಜನೆಯಲ್ಲಿ. ಉಳಿತಕ್ಕಂಥ ಕ್ರಿಯೋಜನೆ ಮಾಡ್ತಾ ಇದ್ರಿ ಏನದಲ್ಲ, ಒಂದು ಅಲ್ಲಿ ರಬಣ್ಕಲ್ಲಲ್ಲಿ ಕಳೆದ ಸಾಲ ನಮ್ಮ ರಾಜ ವೆಂಕಟಪ್ಪ ನಾಯಕರು ಸುಮಾರು ಒಂದು ಎಪ್ಪತ್ಮೂರು ಲಕ್ಷ ಖರ್ಚು ಮಾಡಿ ಆ ಫಿಲ್ಟರ್ ಬೆಡ್ಡಿಗೆ ದುರಸ್ತಿ ಇಟ್ಟಿದ್ದಾರೆ, ದುರಸ್ತಿ ಮಾಡಿದ್ದಾರೆ. ಅದು ಮತ್ತೆ ಅದೇ ಕಾಮಗಾರಿಗೆ ಮತ್ತೆ ಇಟ್ಟಿರ್ತಾರೆ ಎಂಬತ್ನಾಲ್ಕು ಲಕ್ಷ ಇಟ್ಟಿದ್ದಾರೆ ಅವ್ರು ಟೂ ಪಾಯಿಂಟ್ ಜೀರೋದಲ್ಲಿ. ಈ ರೀತಿ ಅನುದಾನವನ್ನ ದುರ್ಬಳಕೆ ಆದರೆ ಮತ್ತೆ ಯಾವ್ದು ಎಕ್ಸ್ಪ್ರೆಸ್ ಲೈನ್ ಅಂತೆ, ಎಕ್ಸ್ಪ್ರೆಸ್ ಲೈನ್ಗೋಸ್ಕರನೇ ಅಮೌಂಟ್ ಅನ್ನ ಎಷ್ಟು ಕೊಟ್ಟಿಟ್ಟಿರ್ತಕ್ಕಂಥದ್ದು ಆ ಎಪ್ಪತ್ಮೂರು ಕೋಟಿಯಲ್ಲಿ. ಆಲ್ರೆಡಿ ಇಲ್ಲಿಂದ ಮಾನ್ವಿಯಿಂದ ರಬಣ್ಕಲ್ಲಿಗೆ ಎಕ್ಸ್ಪ್ರೆಸ್ ವೇ ಇದೆ, ಕರೆಂಟ್ ಎಕ್ಸ್ಪ್ರೆಸ್ ವೇ ಇದೆ, ಎಪ್ಪತ್ಮೂರು ಕೋಟಿ ಮತ್ತೆ ಇಟ್ಟಿದ್ದೀರಿ ನೀವು ಅಲ್ಲಿ. ಈಗಿರ್ತಕ್ಕಂಥ ಎಕ್ಸ್ಪ್ರೆಸ್ ವೇನೇ ಇಲ್ಲಿರ್ತಕ್ಕಂಥ ಅಧಿಕಾರ ಗಮನಕ್ಕೆ ನಾನು ಅನ್ಕೊಂತೀನಿ. ಆ ಆ ಕರೆಂಟ್ ಯಾರು ಬಳಕೆ ಮಾಡಬಾರ್ದು, ಬರೀ ಕುಡಿನೀರಿಗೋಸ್ಕರ ಮೀಸಲಿರ್ತಕ್ಕಂಥ ಆ ಎಕ್ಸ್ಪ್ರೆಸ್ ಲೈನ್ ಅಲ್ಲಿ ಹಲವಾರು ಕಂಕರ್ ಮಿಷನ್ ಅವರು ಕರೆಂಟ್ ತಗೊಂಡಿದ್ದಾರೆ. ಈಗ ಇಲ್ಲಿ ದುರ್ಬಳಕೆ ಆಗ್ತಾ ಇದೆ. ಅದೇ ರೀತಿ ಮತ್ತೆ ಎಪ್ಪತ್ಮೂರು ಕೋಟಿಯಲ್ಲಿ ಎಕ್ಸ್ಪ್ರೆಸ್ ವೇಗೋಸ್ಕರ ಆರು ಕೋಟಿ ರೂಪಾಯಿ ಅಮೌಂಟ್ ಇಟ್ಟರು ಮತ್ತೆ ಇದೇ ಇದೇ ಸಾಲ.